ಆಧಾರ ಸ್ತಂಭ, ಮುಖ್ಯ ಕಥಾನಾಯಕ ರಾಮರಾಯ. ಈ ಪಾತ್ರದಲ್ಲಿ ಮಂಜು.
ದಿಲೀಪ, ಯಾರ್ಗೇನ್ ಮಾಡ್ತಾ ಇದ್ದಾರೆ ಕಲ್ಪನೆ ನಿಂಗಿದೆ? ನಾವು ಕುಡಿದು ಬಂದ ಒಂಥರ ಕಿರ್ಚಾಡ್ತಾ ಇದೆಯಲ್ಲ, ಮೈ ಮೇಲೆ ಪ್ರಜ್ಞೆ ಇದೆಯಲ್ವೋ ಕತ್ತೆ.
ರಾಮರಾಯ ಇವರ ಹಿರಿಯ ಮಗ ದಿಲೀಪ್. ಈ ಪಾತ್ರದಲ್ಲಿ ಚಂದ್ರು.
ಏ ರಘು, ಇನ್ ಮುಂದೆ ನೀನು ನನ್ನ ತಮ್ಮನೂ ಅಲ್ಲ, ನಾನು ನಿಮ್ಮ ಅಣ್ಣನೂ ಅಲ್ಲ. ನಿನ್ ದಾರಿನ ನೀನೇ ನೋಡ್ಕೊಳ್ಳೋ.
ರಾಮರಾಯನ ಕಿರಿಯ ಮಗ ರಘುವೀರ್. ಈ ಪಾತ್ರದಲ್ಲಿ ಪ್ರವೀಣ್.
ಅದಕ್ಕೆ ಇನ್ ಯಾವತ್ತಾದ್ರೂ ಇಂಥ ದುರ್ವಿಚಾರಕ್ಕೆ ಮನಸ್ಸು ಮಾಡಿದ್ದ ಆದ್ರೆ ಅಣ್ಣನ ಹತ್ರ ಹೇಳಿ ನಿಮ್ ಕೆನ್ನೆಗೆ ಬಡ್ಸ್ಬೇಕಾಗುತ್ತೆ, ಹುಷಾರ್.
ಈ ನಾಟಕದ ಉಪ ಕಥಾನಾಯಕ ಹಾಗೂ ರಾಮರಾಯನ ಅಳಿಯ ರಂಜನ್. ಈ ಪಾತ್ರದಲ್ಲಿ ಮಂಜು ಪ್ರಸಾದ್.
ಹೇಳ್ಕೊಳಕ್ಕೊಂದೂರು, ತಲೆ ಮೇಲೆ ಮನುಷ್ಯರು, ಮಲಗಾಕೆ ಭೂಮ್ತಾಯಿ ಮಂಜ, ಕೈಡ್ದ ಬುಡ್ ನಂಜ, ನಗನಗ್ದ ಉಪ್ಗಂಜ, ಕೊಡ್ರಾಯ್ದು ರತ್ನ ಪರ್ಪಂಚ.
ಲೇ ಸಗಿನ, ನಿಮ್ಮಪ್ಪ ಮಾಡ್ದು ಒಂದು ಮದ್ವೆನೇನೆ?
ಅಂತ ಮದ್ವೆನ ದಿನಕ್ಕೆ ಇಪ್ಪತ್ತು ಮಾಡ್ತೀನಿ.
ಸೋಮಶೇಖರ್ ಈ ಪಾತ್ರದಲ್ಲಿ ದೊರೆ ಮಾದಯ್ಯ.
ನನ್ಗಿರೋಳು ಒಬ್ಳೇ ಮಗಳು, ಮೈ ತುಂಬ ಒಳ್ಳೆ ಒಡವೆ ಹಾಕಿ ಗ್ರ್ಯಾಂಡಾಗೆ ಮದುವೆ ಮಾಡ್ತೀನಿ.
ಈ ಕಥೆಯಲ್ಲಿ ಬರುವ ಮುಖ್ಯ ಹಾಸ್ಯ ಪಾತ್ರ ಮರಿಯಾ. ಈ ಪಾತ್ರದಲ್ಲಿ ಸತೀಶ್.
ಅಲ್ಲ ಕಣವೇ, ಮನೆ ತುಂಬ ಮಕ್ಕಳು ತುಂಬ್ಕೊಳಕ್ಕೆ ಅದೇ ನಮ್ಮ ಸೊಸೈಟಿ ಗೊಬ್ಬರ ಗೋಡನ್ ಕಣಮೆ.
ಪುಟ್ಟು ಈ ಪಾತ್ರದಲ್ಲಿ ನಿಂಗೇಗೌಡ.
ಕೂರಕ್ಕು ಕಳ್ಳಿಕರೆ ವಾವ, ತೇಲಕ್ಕ ರಂಜಿಕರೆ ವಾವ, ಕೂರಕ್ಕು ಕಳ್ಳಿಕರೆ ತೇಲಕ್ಕ ರಂಜಿಕರೆ ಲವ್ವಿಗೆ ನಮ್ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕಟ್ಟ ಇದೆ, ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಇದೀಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಮಾಳು, ನೀನ್ ನೋಡ್ತಾ ಇದ್ರೆ ನನಗೆ ನಡ ನಾರು ಎಲ್ಲ ಜುಮ್ಮು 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 ಅಂತವ.
ಕಿಟ್ಟು ಈ ಪಾತ್ರದಲ್ಲಿ ಸತೀಶ್.
ಹೈತರಿ ಲಟ್ಟಿ ಪಟ್ಟಿ ಜುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಪಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲುಟ್ಟೋ ನೂರನ್ನ, ನಡೆ ಚೆನ್ನ ನುಡಿ ಚೆನ್ನ, ಜನ ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ. ಓಹೋ
ಥೂ ಕಮಂಗಿ ನನ್ನ ಮಗನೇ, ಬಟ್ಟೆ ಪೀಸ್ ಕೇಳಿದ್ದೀನಿ, ಡ್ರೆಸ್ ಪೀಸ್ ಕೇಳಿದ್ದೀನಿ, ಅದು ಅಲ್ಲದೆ ಬ್ಲೌಸ್ ಪೀಸ್ನು ಕೇಳಿದ್ದೀನಿ, ಇದ್ಯಾವುದೋ ಆಂಟಿ ಪೀಸು.
ಇನ್ಸ್ಪೆಕ್ಟರ್ ಸಾಂಗ್ಲಿಯಾನ ಈ ಪಾತ್ರದಲ್ಲಿ ಪ್ರಸನ್ನ ಕುಮಾರ್.
ಹೇಯ್ ಲೋಪರ್ ನನ್ ಮಕ್ಳ, ನಿಮ್ಮಿಬ್ರಿಗೂ ಗುಂಡೆ ಬಿಸಿನೀರು ಕಾಯಿಸಿ ಲಾಕಪ್ ಹಾಕಿ ಏರೋಪ್ಲೇನ್ ಹತ್ತಿಸ್ಲ ಅಂದ್ರೆ ನನ್ನ ಹೆಸರು ಸಾಂಗ್ಲಿ ಅನ್ನನೇ ಅಲ್ಲ.
ಸಿನಿಮಾ ಡೈರೆಕ್ಟ್ ಪಾತ್ರದಲ್ಲಿ ಗೌರವ ನಟ ಮಂಜು,
ಈ ದುಷ್ಯಂತ ಶಕುಂತಲ ಸಿನಿಮಾ ನೂರು ದಿನ ಗ್ಯಾರಂಟಿ.
ಕ್ಯಾಮರಾಮ್ಯಾನ್ ಪಾತ್ರದಲ್ಲಿ ಅಭಿ
ಓಕೆ ಸರ್.
ಹಾಗೂ ಇತರ ಸಹ ಕಲಾವಿದರು. ಹಾಗೂ ಈ ನಾಟಕದಲ್ಲಿ ರಾಷ್ಟ್ರಪತಿ ಗೌರವ ನಟರಾಗಿ ನಿಂಗಪ್ಪ ಜನದನಿ ಕಲಾವಿದರು ವನಗಾನಹಳ್ಳಿ. ಆಬಲವಾಡಿ. ಹಿನ್ನೆಲೆ ಗಾಯನ ಸಂಗೀತ ಸಿಂಧುವಳ್ಳಿ ಲೋಕೇಶ್, ವಸ್ತ್ರಾಲಂಕಾರ ಬಸವಣ್ಣ. ಸ್ತ್ರೀ ಕಲಾವಿದರು ಚೈತ್ರ ಮೈಸೂರು, ಶ್ವೇತಾ ಕೃಷ್ಣಮಣಿ ಬೆಂಗಳೂರು, ವಿಜಯಲಕ್ಷ್ಮಿ ಬೆಂಗಳೂರು, ಭಾಗ್ಯಶ್ರೀ ಬೆಂಗಳೂರು. ಎಲ್ಲ ಪ್ರೇಕ್ಷಕರಿಗೂ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ.